Welcome back to my channel. ಬನ್ನಿ, ಇವತ್ತಿನ ವಿಡಿಯೋದಾಗ ಏನು ವಿಶೇಷತೆ ಐತಿ ಅಂತ ನೋಡೋಣ ರೀ. ಈಗ ಬೆಳಗ್ಗೆ ಬೆಳಗ್ಗೆ ಏನು ವಿಶೇಷಪ್ಪ ಅಂದ್ರೆ ನಂದು ಬಿಸಿನೀರು ಕುಡಿಯೋದು ವಿಶೇಷ ರೀ. ಬಿಸಿನೀರು ಕುಡಿಯೋಣ ರೀ ಒಂದು ಸ್ವಲ್ಪ. ಅದು ಖಾಲಿ ಹೊಟ್ಟೆ ಗುಳಿಗೆ ಐತಿ ತೊಗೊಂಡು ಅಮ್ಮನೇ ಎದ್ರಿ. ಈಗ ನೀನು ಕುಂದಿರ್ತೀಯಮ್ಮ? ನನ್ನ ಜಾಗ ನೀ ಹಿಡ್ಕೊಂಬಿಟ್ಟೇನ? ಇದು ನೀನು ಬಿಟ್ಟಿದ್ವಲ್ಲ ಇದನ್ನ ಬೇಕಂತನಾ? ಇಲ್ಲಿ ನಾಷ್ಟ ಏನು ಬೇಡ ಅಂತ ಅಂದು ನಾನೇನು ಮಾಡಕತ್ತೀನಿ ಅಂದ್ರೆ ಚಪಾತಿ ಇಟ್ರಿ. ಒಂದು ಸ್ವಲ್ಪ ಉಪ್ಪು ಹಾಕೀನಿ, ಎಣ್ಣೆ ಹಾಕೀನಿ ರೀ. ಪರೋಟದಂತಹ ಚಪಾತಿ ಮಾಡ್ಕೊಂಬಿಡೋಣ ರೀ. ಮಾಡ್ಕೊಂಡು ಮಸ್ತಾಗಿ ನಾಷ್ಟ ಮಾಡೋಣ ಇವತ್ತು. ಚಪಾತಿ ನಾಷ್ಟ ರೀ ಇವತ್ತು. ಸ್ವಲ್ಪ ಎಣ್ಣೆ ಅದೆಲ್ಲ ಹಿಂಗೆ ಮಿಕ್ಸ್ ಮಾಡ್ಕೊಳ್ಳೋಣ ರೀ. ಹಾಳಿ ಒಣ ಹಾಕಂದ್ರನ್ರಿ ಆಸಿಫಗೆ. ಕೊಡ್ರಿ ಅವಂಗೆ ಏನಾರ ದೇಮ ಅಂತ ನೋಡ್ರಿ, ಅಷ್ಟು ಹಾಕಿ ಬಂದು. ಇಲ್ಲಿ ಚಪಾತಿ ಜೋಡಿ ತತ್ತಿ ಖಾರೀಜ ಮಾಡಕತ್ತೀನಿ ರೀ. ಇದಾದ್ರೆ ಒಂದು ಸ್ವಲ್ಪ ಹೊಂದದ್ರಿ ಚಪಾತಿ ಜೋಡಿ ಪಲ್ಯ, ಇಲ್ಲ ಆಲೂಗಡ್ಡೆ ಪಲ್ಯ ಅದು ಮಾಡ್ತೀವಿ ರೀ. ಇಲ್ಲಿ ನೋಡ್ರಿಪ್ಪ ಖಾರೀಜ ರೀ. ಇಟ್ಟು ನಾನು ಹೊರಗೆ ಹೋಗಿದ್ದೆ, ಒಂದು 2 ನಿಮಿಷ ಹೊತ್ತು ಬಿಟ್ಟೈತೆ, ಒಂದು ಸ್ವಲ್ಪ ತಟ್ಟಿಡ್ದು ಬಿಟ್ಟೈತೆ ರೀ. ಬಂದ್ ಮಾಡಿದೆ. ಈಗ ಚಪಾತಿ ಮಾಡ್ಕೊಂಡ್ರಿ, ಉಳ್ಳಿ ಮಾಡಿ ಇಟ್ಕೊಳಕತ್ತೀನಿ ರೀ. ಅಮ್ಮ ನೋಡ್ರಿ ಆರಿಫಂದು ದುಡ್ಡು ಹಾಕಿದ್ರಿ ಎಲ್ಲರಿಗೂ ಇದನ್ನ ರೀ. ಅದು ಒಟ್ಟು ಬೇರೆ ನಮ್ಮ ಅಪ್ಪನಿದ್ರಿಗೆ ಹಾಕತ್ತಾರೆ ಅವ್ರು, ಆಶಾಪನಿದ್ರಿಗೆ ರೀ. ಎಲ್ಲಿ ಹಾಕ್ತಾರಮ್ಮ ಅವ್ರು, ತೊಗೊಂಡ್ರೆ ಹಾಕ್ತಾರೆ ಏನು ರೀ ಅದನ್ನ. ಇಷ್ಟಿಷ್ಟು ಉಳ್ಳಿ ಮಾಡ್ಕೊಂಡೆ ನೋಡ್ರಿ. ಎಲ್ಲರೂ ಕಮೆಂಟ್ ಮಾಡಿ ಹೇಳಕತ್ತಾರೆ, ನಮ್ಮ ಜೋಡಿನ ಹಿಂಗಾಗಿತ್ತು, ನಿಮ್ಮ ಜೋಡಿನ ಹಿಂಗಾಗಿತ್ತು ಅಂತೇಳಿ ಅಂದು. ಅಯ್ಯೋ ನನಗಂತೂ ಅದನ್ನ ನೆನೆಸ್ಕೊಂಡ್ರೆ ಇನ್ನೂ ಹೊಟ್ಟೆ ಹಂಗೆ ರೂಮ್ ರೂಮ್ ಅಂತ ಅಂದಂಗೆ ಆಕೈತೆ ನೋಡ್ರಿ, ಹೊಟ್ಟೆಲ್ಲ ಉರ್ದಂಗೆ ಆಕೈತೆ ನನಗಂತೂ. ಇಲ್ಲಿ ಚಪಾತಿ ಮಾಡ್ದಾತ್ರಿ ನಂದು. ಇದೊಂದು ಆತಂದ್ರೆ ಅಮ್ಮಗೆ ಬಿಸಿ ಬಿಸಿ ಚಪಾತಿ ಹಾಕೊಟ್ಬಿಡ್ತೀನಿ ರೀ. ಸ್ವಲ್ಪ ನಾವು ಚಪಾತಿ ಮನೆ ಒಳಗೆ ದಪ್ಪ ದಪ್ಪನ ಮಾಡೋದ್ರಿ, ನಾವು ತೆಳ್ಳಗೆ ಮಾಡಂಗಿಲ್ಲ ರೀ. ತೆಳ್ಳಗಾದ್ರೆ ಅಮ್ಮ ಇವೇನು ಅಂತಾರೆ ರೀ, ಪದ್ರ ಪದ್ರ ಅದು ಹಂಗಾಗಿರ್ತವೆ ನಮ್ಮ. ಅದಕ್ಕೆ ನಾ ಹೇಳಿದ್ರಿ ಪರೋಟದಂಥ ಚಪಾತಿ ಮಾಡ್ತೀನಿ ರೀ ಅಂತ ಒಂದು ಕಾಲೇಜಿನ ಜೋಡಿ ರೀ. ಎಲ್ಲರೂ ಸಾರಿದು ವಿಡಿಯೋ ಬಿಡ್ರಿ ಅಂತಂದು ವಾಟ್ಸಪ್ಪಿಗೆಲ್ಲ ಕಳ್ಸಾಕತ್ತೀರಿ, ಬಿಡ್ತೀನಿ ರೀ ಈಗ. ಯಾಕಂದ್ರೆ ಆರಿಫನ ಬಾಂಡೆ ತಿಕ್ಕಾಕತ್ತಾಳ್ರಿ, ಅದು ಒಬ್ರಿಗೆ ಅಂದ್ರೆ ಆಗಲ್ಲ. ಅಮ್ಮ ಚಪಾತಿ ಹಾಕಿ ಕೊಟ್ಟಿರಿ, ಊಟ ಮಾಡಕತ್ರಿ ಅಮ್ಮ. ಹೌದನಮ್ಮ, ಭಾಳ ಇದ್ದವು ಬಾಂಡೆ. ಅರ್ಶಿನ ಬರತ್ತವ ಈಗ ಆಮೇಲೆ.
ಏನ್ರ ಮಾಡ್ದೆ ಕೆಲಸನ ಚಲೋ ಹೇಳಮ್ಮ. ಖರೀಜ ಚಪಾತಿ ಮಾ ಮತ್ತು ನಾಷ್ಟ ಏನು ಮಾಡ್ರಿ ಸುಮ್ಮನೆ ಉಣ್ಣಂಗೆ ಆಗಲ್ತು ಬಿಡಂಗೆ ಆಗಲ್ತು ಬಿಡ್ರಿಪ್ಪ. ಮೊನ್ನೆ ಉಪ್ಪಿಟ್ಟು ಮಾಡಿದ್ರೆ ಹಂಗೆ ಕೆಟ್ಟು ಹೋದಮ್ಮ, ಅದು ಉಣ್ಣಂಗೆ ಆಗ್ಲಿಲ್ಲ ರೀ.
ಉಣ್ಣಂಗೆ ಆಗೋಲ್ಲ ಬಿಡುವ ಯಾಕೆ.
ಅದು ಚಿಕನ್ ಪಲ್ಯ ಹಾಕೋರ ತೊಗೊಂಬರ್ಲನ್ರಿ ಮಟನ್ ಸೇರ್ವಾರಿ ಒಂದಿಟ.
ತೊಂಬ ಅದನ್ನ ತೊಂಬ ಬಿಸಿ ಮಾಡ್ಬೇಕು ನೋಡು.
ಇದು ಬ್ಯಾಡನ್ರಿ ಇದು.
ಇದು ಬೇಡವಾ.
ಮಾಡಿದ್ವಿ ನಾವು. ಮತ್ತು ಸೀರೆ ಪ್ಯಾಕ್ ಮಾಡೋದು ಪ್ಯಾಕ್ ಮಾಡಿದ್ವಿ. ಮಡಿ ಕೇಳಾಕತ್ತೀರಲ್ರಿ, ಮಡಿ ಇಲ್ಲದ ನೋಡ್ರಿ. ಸ್ಟೋನ್ ಇಲ್ಲದು ರೀ, ಮೆತ್ತನ ಮಡಿ.
ಸ್ಟೋನ್ ಇದ್ದಿದ್ದೈತಿ.
ಹ್ಞೂ, ಸ್ಟೋನ್ ಇದ್ದಲ್ಲ ಐತೆ ನೋಡ್ರಿ.
ಐತಿ ನೋಡಿ.
ಇದು ಸ್ಟೋನ್ ಇದ್ದದ್ರಿ. ಇವು ಡೈಲಿ ವೇರಿನು ರೀ. ಇದು ಒಂದು ಕಲರ್, ಅಲ್ಲೊಂದು ಐತೆ ನೋಡ್ರಿ, ಅಲ್ಲೊಂದು ಕಲರ್. ಇನ್ನು ಇಷ್ಟು ಕಲರ್ ಅದ ನೋಡ್ರಿ. ಇದೊಂದು ಮಡಿ ರೀ.
ಇದೊಂದು ಮಡಿ, ಇದೊಂದು ಮಡಿ.
ಹ್ಞೂ, ಅವು ಕಾಟನ್ ಸೀರೆ, ಪ್ಯೂರ್ ಕಾಟನ್ ನೋಡಮ್ಮ ಅವು. ಕೆಳಗಿದ್ದದು ರೀ, ಕೆಳಗಿದ್ದದು.
ಪ್ಯೂರ್
ಇವು ಡೈಲಿ ಇವು ಕಾಟನ್ ರೀ.
ಕಾಟನ್ ಇವು.
ಹ್ಞೂ, ಇವು ಬೇರೆ, ಇವು ಬೇರೆ ರೇಟ್, ಅವು ಬೇರೆ ರೇಟ್ ರೀ.
ಕಾಟನ್ ಸೀರೆ ಮಸ್ತ್ ಅದ ಇವು.
ಹ್ಞೂ ರೀ.
ಹೌದಾ?
ಚಲೋ ಅದಾವ ರೀ ಅವು, ಡೈಲಿ ವೇರ್ ಮಸ್ತ್ ಅದಾವ ರೀ ಅವು.
ಮಸ್ತ್ ಅದ.
ಇವಾಗ ನೋಡ್ರಿ, ಸಾರಿ ಎಲ್ಲ ಮತ್ತೊಮ್ಮೆ ತೋರಿಸಿದ್ರಿ ನಾವು. ಒಳ್ಳೆ ಕ್ವಾಲಿಟಿ ಸಾಡಿ ಅದಾವು. ಅದು ಸಕ್ಕು ಮಿನಿ ಕಿಚನ್ ಒಳಗೆ ಬಂದಿರ್ತೈತಿ ವಿಡಿಯೋ ರೀ, ನೋಡ್ರಿ. ಮತ್ತು ಕಮೆಂಟ್ ಬಾಕ್ಸ್ನೊಳಗೆ ನಾವು ಫೋನ್ ನಂಬರ್ ಕೊಟ್ಟಿರ್ತೀವಿ, ವಾಟ್ಸಪ್ ಮೆಸೇಜ್ ಮಾಡಿರಿ ನೀವು. ಅಂದ್ರೆ ನಿಮ್ಗೆ ಯಾವ್ದು ಬೇಕು ಸೀರೆ ಅಂತ ಹೇಳಂದ್ರೆ ನಮಗೆ ಸ್ಕ್ರೀನ್ಶಾಟ್ ಹೊಡೆದು ಕಳ್ಸಿದ್ರೆ ನಾವು ಅದು ರೇಟ್ ಹೇಳ್ತೀವಿ ರೀ. ಹಾಗಾಗಿ ಈಗೆಲ್ಲ ಅಮ್ಮ ನಾನು ಕೂಡ ತೋರಿಸಿದ್ರೆ ಒಂದು ಸೀರೆ ರೀ, ಮತ್ತು ಗಂಟು ಕಟ್ಟಿಟ್ಟಿವಿ ರೀ. ಮತ್ತು ಇವಾಗ ಇವತ್ತು ಕೊರಿಯರ್ ಹಾಕವು ಅವ್ನ ತೊಗೊಂಡು ಹೋಗ್ಬೇಕು ರೀ. ಈಗ ಅವನ್ನೆಲ್ಲ ಅಡ್ರೆಸ್ ಅದೆಲ್ಲ ಬರ್ದಿಟ್ಟಿವಿ ರೀ. ಅವಿಷ್ಟು ತೊಗೊಂಡು ಹೋದ್ರಂತ ಹೇಳಿದ್ರೆ ಇದು ಇವತ್ತಿಂದ ಮುಗೀತ್ರಿ. ಅಂದ್ರೆ ಮತ್ತು ನಾಳೆಗೆ ಕೊರಿಯರ್ಗೆ ಹೋಗೋದ್ರಿ ನಾವು. ಇಲ್ಲಿವರೆಗೂ ಯಾರು ನಮಗೆ ಇದು ಮಾಡ್ಯಾರ ನೋಡ್ರಿ, ಸಾರಿ ಬೇಕಂತೇಳಂದು ನಮ್ಗೆ ದುಡ್ಡು ಹಾಕಿ ಅಡ್ರೆಸ್ ಹಾಕಿ ಕಳ್ಸ್ಯಾರ ನೋಡ್ರಿ, ಅವ್ರಿಗೆ ಮಾತ್ರ ನಾವೀಗ ಪ್ಯಾಕ್ ಮಾಡಿಟ್ಟಿವಿ ರೀ. ಇಷ್ಟೆಲ್ಲ ಭಾಳ ದುಡ್ಡಿಂದು ಸಾರಿ ತೊಗೊಂಬಂದಿರಿಪ್ಪ, ದುಡ್ಡು ಖರ್ಚು ಮಾಡಿ ಈ ಸಲ ರೀ ಫ್ರೆಂಡ್ಸ. ಪಟ ಪಟ ಅಂತೇಳಂದು ನಿಮ್ಗೆ ಯಾವ ಬೇಕು ನೋಡಿರಿ, ಕಲರ್ ಚಾಯ್ಸ್ ಮಾಡಿಕೊಂಡು ನಮ್ಗೆ ಕಮೆಂಟ್ ಮಾಡಿ ಹೇಳಿದ್ರೆ ನಾನು ಹೇಳ್ತೇನೆ ರೀ. ಇಲ್ಲದ ನೋಡ್ರಿ ಇವು ಇವತ್ತು ಹಾಕೋರಿ ಇವು. ಹೌದಿಲ್ಲ ರೀಪ್ಪ, ಭಾಳ ದುಡ್ಡು ಖರ್ಚು ಮಾಡಿ ಸಾರಿ ಹಾಕ್ಸಿವಿ, ಹೋದ್ವು ಅಂತ ಹೇಳಿದ್ರ ಓಮ.
ಬಿ ಫಾತ್ಮಾ ಕೊಡ್ತಾ ತಗೋರ್ವ, ಸತ್ಯದಿಂದ ದುಡಿಯಾಕತ್ತಿದ್ರೆ ಯಾರಿಗೂ ಸತ್ಯಕ್ಕೆ ಎಂದು ಸಾವಿಲ್ಲ.
ಹ್ಞೂ ನಮ್ಮ ಅಮ್ಮ.
ಕೊಡ್ತಾವ ತಾಯಿ.
ದೇವ್ರ ಕಣ್ ತೆಗಿಬೇಕು ನೋಡ್ರಿ, ಅಷ್ಟ ದೇವ್ರಿಗೆ ಬೇಡ್ಕೊಳ್ಳೋದ್ರಿ.
ಫಾತ್ಮಾ ಕಣ್ ತೆಗಿತಾಗ ಚಿಂತೆ ಮಾಡಬೇಡ್ರಿ.
ಇಲ್ಲ ಇಲ್ಲ ರೀ, ಚಿಂತೆ ಮಾಡಲ್ಲಮ್ಮ. ಚಿಂತೆ ಮಾಡೋರು ಮತ್ತೆ ಬಿಸ್ನೆಸ್ ಮಾಡಂಗಿಲ್ಲ ರೀ. ಚಿಂತೆ ಮಾಡಕ್ಕೆ ಅಂತ ಕೂತ್ಕೊಂಡೆ ಅಂದ್ರೆ ಮತ್ತೆ ಏನು ಮಾಡ್ಬೇಕು? ಹ್ಞೂ, ಅಷ್ಟು ಇವನ್ನೆಲ್ಲ ಬರ್ದ್ಬಿಟ್ಟೇನಿ ಈಗ.
ಏನೇ ಸಾಕ್ತದೆ ವಾಪಸ್.
ಬಿಸ್ಮಿಲ್ಲಾ ಬಿ ಫಾತ್ಮಾ ಹೆಸರು ತಗೊಂಡು.
ಇವಷ್ಟು ತೊಗೊಂಡು ಹೋಗ್ಬೇಕ್ರಿ ಈಗ.
ಒಂದು.
ಪಟ ಪಟ ಅಂತ ಅಂದು ಹೋಗಿದ್ದು ನೋಡ್ರಿ ಇವು.
ಎರಡು.
ಆಗ ನಾವು ನಂಬರ್ ಹಾಕೋದ್ರೊಳಗೆ ಅಂದ್ರೆ ಬರ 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 ಅಂತಂದು ಕಮೆಂಟ್ ಮಾಡಿ ಇವು ಬೇಕಂತ ಕಳಿಸ್ತಾರ ಇವು.
ಮೂರು.
ಹೋಗನ್ ಬರೋ ಅಂದ್ರೆ ಈಕಿ ಮ್ಯಾಲೆ ಹೋದ್ಲೇನ್ರಿ ಅರ್ಶಿ ಮಕ್ಕಂದಾನ ಹೋಗಿ ಈಕಿನ ಮಕ್ಕಂದ್ಲ ಏನು ಮಾಡಿದ್ಲ. ಸುಲ್ತಾನ ಸುಲ್ತಾನ ಊಟ ಮಾಡ್ತೀನಿ ಏನು ಚಾ ಕುಡಿಯನಪ್ಪ?
ಹಾಂ. ಏ, ಏನಿಲ್ಲ ಮಾಮಿನ.
ಹ್ಞೂ.
ಹ್ಞೂ.
ಚಾನೂ ಅಲ್ಲಿ ಊಟನೂ ಅಲ್ಲೇ.
ಏನಲ್ಲ.
ಯಾಕ ಬೇಜಾರಾಗೈತೇನ ಬಿಸ್ಲಾಗಿದ್ದ ಬಂದು?
ಹ್ಞೂ.
ನಾ ಕುಡಿಯಾಕಂದ್ರೆ ತಾನ ಓಡಿ ಬರ್ತಾನೆ ರೀ ಈಗ. ಹೋಗಿ ಮಾಡ್ದ ತಡ ಇರ್ರಿ ನಾನು.
ಮಸ್ತ್ ಅದ ಬಿಡು ಮಮ್ಮಿ ಟಿಶ್ಯೂ ಸ್ಯಾರಿ.
ವಿಡಿಯೋನ ತೊಗೊಳಕತ್ತೆ ನೀನು?
ಹ್ಞೂ.
ನಾನು ನೋಡಕೈತಿ ಹಂಗ ಸುಮ್ಮ.
ಶಾರ್ಟ್ ವಿಡಿಯೋ ಮಾಡಾಕ ಇದು ಮಾಡಿದ್ದೀವಿ ರೀ.
ಹ್ಞೂ, ಬಿಚ್ಚಿದ್ದೀವಿ ರೀ ಅವನ್ನ. ನೋಡ್ರಿ, ದೊಡ್ಡ ಬಾರ್ಡ್ರ್ ಐತೆ ನೋಡ್ರಿ ಇದು. ಬಾರ್ಡ್ರ್ ಎಷ್ಟು ದೊಡ್ಡದು ಐತ್ರಿ, ಅಷ್ಟು ದೊಡ್ಡ ಬಾರ್ಡ್ರ್ ಐತ್ರಿ. ಹಿಂಗೆ ಇದು ಸೆರಗ್ರಿ ಇದು.
ಮಸ್ತ್ ಅದ ಬಿಡು.
ಹ್ಞೂ, ಸೆರಗನೇ ಬ್ಲೌಸ್ ಇದು.
ಚೆನ್ನಾಗದ.
ಸೆರಗನ ಇದು ಬ್ಲೌಸ್ ಆ ಕಡೆ ಐತಿ ಅಲ್ಲ.
ಹ್ಞೂ.
ಟಿಸು ಸೀರೆ ನೋಡ್ರಿ.
ಶೈನಿಂಗ್ ಐತಿ.
ಹ್ಞೂ, ಶೈನಿಂಗ್ ಅದ ರೀ. ಇದು ಬ್ಲೌಸ್ ರೀ ಇದು.
ಉಬ್ ನಿಂದ್ರಲ್ರಿ ಸೀರೆ.
ಇದಕ್ಕೂ ನೋಡ್ರಿ ಹೆಂಗೈತಿ, ದೊಡ್ಡ ಬಾರ್ಡ್ರ್ ಐತಿ.
ಹ್ಞೂ. ದೊಡ್ಡ ಬಾರ್ಡರ್ ಬಂದೈತಿ, ಮಸ್ತ್ ಐತಿ.
ಹ್ಞೂ.
ಇದು ಬನಾರಸ್ ಏನು ಮಮ್ಮಿ?
ಹ್ಞೂ, ಬನಾರಸ್ ಸಾರಿ ನೋಡಿ ಹೆಂಗೈತಿ.
ಮಸ್ತ್ ಐತಿ ಕಲರ್.
ಹ್ಞೂ.
ಅದ ಹೇಳ್ತಾರೆ ಎಲ್ಲರೂ ಕಲರ್ ಸೂಪರ್ ಆರಿಸ್ತೀರಿ ನೀವು ಅಂತ ಹೇಳಿ.
ನಾನು ಹೇಳಿಬಿಟ್ಟು ಫಸ್ಟಿಗೆ ಸೀರೆ ಹಾಕಿಸಿದ್ದೆ ನಾನು. ನಾವು ಸೀರೆ ಪ್ರಿಯರ್ ರೀ, ಆ ಸೀರೆ ಉಟ್ಕೊಂಡು ಚಂದ ಕಾಣ್ತಾವ ಅಂತ ಹೇಳಿ ನಮಗೆ ಗೊತ್ತಿರ್ತೈತಿ ಅಂತಂದು.
ಹ್ಞೂ.
ಅದ್ರಾಗ ಅಮ್ಮಂದು ಕಲರ್ ಮಸ್ತ್ ಇರ್ತಾವ, ಅಮ್ಮ ಆರ್ಸುವಂಥ ಕಲರ್ ಸೂಪರ್ ರೀ.
ಹ್ಞೂ. ಬ್ಲೌಸ್ ಇದು.
ಇದು ಬ್ಲೌಸಿಗೆ ಇದು ಬಂದ್ ನೋಡ್ರಿ, ಬಾರ್ಡ್ರ್ ಐತ್ರಿ ಇದು. ಬರ್ರಿ ಯಾರಿಪ್ಪ ಒಬ್ರನ್ರಿ ಅರ್ಷೆ ಬಾ.
ಬಾ ವರ್ಷ.
ಮಕ್ಕಳದಕ್ಕೆ ಬೆಳಿಗ್ಗೆ ಜಲ್ದಿ ಎದ್ದಿರ್ತಾಳ.
ನಾ ಹಿಡ್ಕೊಳಕ್.
ಹ್ಞೂ, ಮತ್ತು ಭಾಳ ಅದಾವು, ಹಾಗಾಗಿ ಎರಡರೊಳಗೆ ಹಾಕಿದ್ವಿ ರೀ. ನನಗೂ ಇದಾಗಕತೈತದ ಅದಕ್ಕೆ. ಮತ್ತೆ ಅರ್ಶಿ ಮಕ್ಕೊಂಡದ್ಲು, ಎಬ್ಸಿದ್ವಿ ಆಕಿಗೆ. ಹ್ಞೂ, ಈಗ ಕೊರಿಯರ್ ಆಫೀಸ್ಗೆ ಹೋಗ್ಬರತ್ರಿ ಈಗ. ನಮ್ಮಮ್ಮ ಆಟೋ ಮಾಡ್ಕೊಂಡು ಹೋಗಂತಾರಿಪ್ಪ ಅವರು. 120 150 ಇಲ್ದನ ಬರಂಗಿಲ್ಲ ರೀ ಈಗ ಅಲ್ಲಿಗೆ. ಹಾಗಾಗಿ ನಾವು ನಡ್ಕೊಂತ ಹೋಗಿ ನಡ್ಕೊಂತ ಬಂದ್ಬಿಡ್ತೀವಿ ರೀ. ಮತ್ತೆ ಮಾಡ್ಬೇಕ್ರಿ ಸುಮ್ಮ. ಏನು ತಿಂತಿದ್ದಿ?
ಹಾಂ.
ಏನು ತಿಂತಿದ್ದಿ?
ಏನಿಲ್ವಾ?
ಏನು ಅಂದಂಗಾತ ನೀನ?
ಯಾರು? ಎಲ್ಲ
ಬಾರ ಇವ ಸುಮ್ಮ.
ಸುಮ್ಮನೆ ಹೋಗೋಣ ವಾದ ನಾನು.
ಹಾಂ ಹರಿಪ ಗಣಪತಿ ದಿಗಿ. ಹ್ಞೂ, ಗಣಪತಿ ನೋಡ್ರಿ ಎಷ್ಟು ಚಂದ ಕುಂತಾರ.
ಚಂದ.
ಕೊರಿಯರ್ ಆಫೀಸ್ಗೆ ಹೋಗಿ ಬಂದಿನ, ಹೋಗಿ ಬಂದಿದ ಮೇಲೆ ಮತ್ತೆ ಒಬ್ರು 3 ಸಾರಿ ಹೇಳ್ಯಾರ್ರಿ, ಆಮೇಲೆ ಒಬ್ರು ಹೇಳ್ಯಾರ 3 ಸಾರಿ ರೀ. ಮತ್ತು ಇದು ಒಂದು ಇನ್ನೊಂದು ಪ್ಯಾಕ್ ಮಾಡಿದ್ವಲ್ಲ ರೀ ಪಾಗಲ್ಲ ನಾನು ಯಾವ ಊರಿಗೆ ಮಾಡಿದ್ನಲ್ಲ ಅದನ್ನೊಂದು, ಇದು ದಾವಣಗೆರೆ ರೀ, ಜಗಳೂರು ಅಂತಂದು.
ಹಾಂ,
ಅಲ್ಲಿಗೆ ಇದು ಬೆಳಗಾವ್ಗೆ ರೀ. ಈಗ ಹೋಗಿ ಇವಿಷ್ಟು ಹಾಕಿ ಬಂದ್ಬಿಡ್ತೀನಿ ರೀ ಈಗ 7 ಗಂಟೆ ಒಳಗೆ. ಯಾಕಂದ್ರೆ 7:30ಗೆ 7 ಗಂಟೆ 7:30ಗೆನ ಬಂದ್ ಮಾಡ್ತಾರಂತೆ ಅವ್ರು ಕೊರಿಯರ್ ಆಫೀಸ್. ಮತ್ತು ನಾಳೆ ಹೋಗ್ಬೇಕಂದ್ರೆ ನಾಳೆ ಸಂಡೇ ಅಲ್ರಿ, ಹಾಗಾಗಿ ನಾಳೆನೂ ಬಂದಿರತ್ತಂತ್ರಿ. ಇವತ್ತು ಹಾಕಿದ್ರೆ ಮತ್ತೆ ಸೋಮವಾರ ಅವ್ರಿಗೆ ಹೋಗ್ಬಿಡ್ತಾವೆ ಇವು ಸಾರಿ ರೀ. ಅದಕ್ಕೆ ಈಗ ಹೋಗಿ ಬರ್ತೀನಿ ಬಿಡ್ತೇನೆ ರೀ. ಈಗ ಇದ್ದಷ್ಟು ಈಗ ತೊಗೊಂಡ್ರಿ ಇವನು ಪ್ಯಾಕ್ ಮಾಡ್ಕೊಂಡು ಬರ್ತೀಯ ನೀನು?
ಹೋಗ್ಬರ್ನ್ ತಗೋ. ಹಾಂ,
ನಾಳೆ ಒಂದು ಬಂದವ್ರು ಇವತ್ತು ನೀರು ತುಂಬೋದು, ಬಾಂಡೆ ತಿಕ್ಕದು ಎಲ್ಲ ಅದೊಂದು ಕೆಲಸ ರೀ ನಮ್ದು. ತಮ್ಮ ಅಡ್ರೆಸ್ ಬರ್ದೇನ ಅವ್ರದ್ದು? ಏನು ಬರಿಲ್ಲ ನಾನು. ಮತ್ತು ನೀವು ಸಾಲಿ ಎಷ್ಟು ಕಲ್ತೀರಿ ಅಂತ ಕೇಳಿರಪ್ಪ, ನನ್ನ ಕಮೆಂಟ್ ಮಾಡಿರಿ. ನಂದು 10th ಮುಗ್ದೈತ್ರಿ.
ಡಿಗ್ರಿ ರೀ, ಡಿಗ್ರಿ ಆಗಿ MBA ಆಗಿ ಮತ್ತೆ BCom ಏನೇನು ಆಗೈತ್ರಿ ಒಟ್ಟು ನಮ್ದು.
ಇವ ನಮ್ಮ ಅಪ್ಪರಿಗಂತೂ ಕಲ್ಸೋ ಅಷ್ಟು ಶಕ್ತಿ ಇದ್ದಿಲ್ರಿ ಅವಾಗೆಲ್ಲ ರೀ.
ಬರ್ದೆ ಮಮ್ಮಿ ಅದು.
ನಾವು 10th ಮುಗಿಸೀವ್ರಿ. ಈಗ ಟೈಮ್ ಅಲ್ಲಿ 6 ಗಂಟೆ ಆತ್ರಿ. ಮತ್ತು ಕೊರಿಯರ್ ಆಫೀಸ್ ಬಂದಾಗ್ಬಿಡೈತ್ರಿ.
ಅವ್ನ ಫೋನ ಅವ್ನ ಫೋನ.
ತೊಗೊಂಬಾರಮ್ಮ, ಅದಕ್ಕೆ ಅವ ಒಂದಿಷ್ಟು ಇದ್ದಷ್ಟು ಹಾಕಿ ಬಂದ್ಬಿಡಂಬಾರಮ್ಮ ಅಂತ ಅನ್ನಕತ್ತೀನಿ ರೀ ಆರಿಫಾಗ್ರಿ. ಹಾಕಿ ಬಂದು ಮತ್ತು ನಾಳ್ದ ಕೆಲಸ ಅರ್ಶಿ ಬಾಂಡೆ ಇಟ್ಟಾಳ್ರಿ ತೊಳ್ಯಾಕ. ಕಸ ಹೊಡ್ದ ಬಾಂಡೆ ತಿಕ್ಬಿಡಮ್ಮಿ ನೀನು.
ಏನು ಮಾಡತ್ತಿ ಮಮ್ಮಿ?
ಸೀರೆ ಪ್ಯಾಕ್ ಮಾಡಕತ್ತೀನಮ್ಮ.
ಇವ ಮಸ್ತ್ ಅದಲ್ಲ ಮಮ್ಮಿ ಇವು.
ಏ ಭಾರಿ ಅದಾವ ಇವು ಸೀರೆ. ಅವ್ರು ಎಷ್ಟು ಚಂದ ಕಲರ್ ಹಾಕಿದ್ರು ನೋಡು, ಸ್ವಾತಿ ಮೇಡಮ್ ಅಂತ ಹೇಳಂದ ಅವ್ರು ತೊಗೊಂಡ್ರಿ ಇದನ್ನ.
ಇದಂದ್ರ ಸೂಪರ್ ಅದ.
ಇನ್ನೊಂದು ಚೂರು ಮದ್ದು ಹೇಳ್ಬಿಟ್ಟಿದ್ರೆ ಇದನ್ನು ಕೊರಿಯರ್ ಹಾಕಿ ಬಂದ್ಬಿಡ್ತಿದ್ರು ನೋಡಿ ಹೋಗಿ. ಈಗ ಮತ್ತೆ ಹೊಳ್ಳ ಅಡ್ಡಾಡ್ದಂಗಿಲ್ಲ ಅಮ್ಮ ನನಗೆ.
ಹ್ಞೂ, ಇರಿ. ಇಲ್ಲ ಇಲ್ಲ, ಇವಾಗ ನಾಳೆ ಸುಟ್ಟಿ ಅಲ್ಲ, ಮತ್ತೆ ಸಂಡೇ.
ನಾ ಸುಟಿ ಸೋಮವಾರ ದಿನ ಹಾಕೋಣಂತೆ ಅಂತ ಬರ್ದಿಟ್ಬಿಡೋಣ ಅದಿಲ್ಲ.
ಆಯ್ತು. ಹ್ಞೂ,
ಇದಾಕೈತೆನ ಅಂತ ಮಾಡಾಕತ್ತೀನಿ ನಾನು.
ಆಕೇತಿ ಆಕೇತಿ.
ಹಾಂ ಆರಿಪ್ಪ, ನೀರು ತುಂಬಕತ್ತೆ ನೀನು? ನಾನು ಅವು ಸೀರೆ ಎಲ್ಲ ಒಂದು 4 ಸೀರೆ ಅಡ್ರೆಸ್ ಅದೆಲ್ಲ ಬರ್ದಿಟ್ಟು ಬಂದೆ. ಈಗ ಸೋಮವಾರ ದಿನ ಹಾಕ್ರಿ ಹಾಕ್ತೀವ್ರಿ ಅಂತಂದು ಹೇಳಿದೆ.
ಹಾಂ,
ಚಾ ಹೋಯ್ತು ನಮಗೆ ಟೈಮ್ ಆತು.
8 ಗಂಟೆ ಆತ.
ಚಾರ್ಜರ್ ಬಲ್ಬ್ ಕೊಟ್ಟು ಕಸಿದ್ದಿಲ್ಲ ನೀನು? ಇನ್ನೂ ಅಡಿಗಿಲ್ಲ ಏನಿಲ್ಲ ರೀಪ ನಮ್ಮದು.
ಕ್ಯಾ
ಹಾಂ ಮಾಡ್ರಪ್ಪ, ಬರಬರ ವ್ಯಾಪಾರ.
ಮಾಡಾತ ನೋಡಾಕತ್ತೇಳ್ರಿ.
ಹ್ಞೂ
ಲೇಗೆ
देख छोड़े कितना
लेख छोड़े भी ज्यादा देखो नको
फ्री में फ्री में चलो ले
लेगे तेरे क्या बढ़कर क्या
ಕಾಟನ್ ಸೀರೆ ನೋಡಿದ್ರನಪ್ಪ ನೀವು?
ಇಲ್ಲ ಹೋಗ್ರಿ, ಇನ್ನೂ ಈಗ ಈಗ ಬಂದವ್ ನಾವು.
ಕಾಟನ್ ಸೀರೆ ಮಸ್ತ್ ಅದ ನೋಡ್ರಿ. ಅಲ್ಲದ ನೋಡ್ತಾನ, ಹೊರಗದ ನೋಡ್ತಾನ.
ಇವ ಏನ್ರಿ ಕಾಟನ್?
ಅಲ್ಲ ರೀ, ಇವು ಒಂಥರ ಬೇರೆ ಬಿಡ್ರಿ, ಇವು ಚಂದ ಅದಾವ್ರಿ.
अभी कॉटन गोल्डन अपास सरस का ट्रेंडिंग
आपा इसमें कलर है क्या? ಅದು ಮೈಸೂರು ಸಿಲ್ಕ್ ಮೇ ಪಿಂಕ್ होना था।
इसमें
ಇಲ್ಲ ಇಲ್ರಿ, ಕಲರ ಇಲ್ರಿ ಅಲ್ಲಿ. ಹೊಳ ಮಳಬ್ರಿ ಅವ.
इतना कलर
अच्छा लगता था पिंक।
ನೀಲಿ ಮಸ್ತ್ बॉर्डर का नीली बॉर्डर
ನೀಲಿ ತಗೋರಿ ಮತ್ತೆ.
पुप्पू ये कार्ड है।
ನೀಲಿ ಬೇಡ.
मस्त है देखो नीली नीली तकते जने पूछ ले रहे
ಅದು ಚೆನ್ನಾಗಿ ಐತೆ ನೋಡ್ರಿ ಆ ಕಲರ್ ಅದು. ಆಪ ಅಲ್ಲಿ ಐತೆ ನೋಡ್ರಿ, ಆ ಕಲರ್ ಚೆನ್ನಾಗಿ ನೋಡ್ರಿ ಅದು.
कौन सा नहीं लिया आपा?
ಇದ್ರೆ
ये बहुत ट्रेंड है ये।
ಹಾಂ, ಅದು ಚೆನ್ನಾಗಿ ಇಲ್ಲ ನೋಡ್ರಿ ಕಾಟನ್ ಸೀರೆ.
ನೋಡಿ ಸರ್
ಕಾಟನ್ ಸೀರೆ ನೋಡ್ರಿ ಹೆಂಗೆ ಅದಾವ ಅವು.
ಇವು ಅಷ್ಟು ಕಾಟನ್ ಏನ್ರಿ ಅವು?
ಹಾಂ ಹಾಂ, ಅದು ಟಿಸ್ಸು ಸೀರೆ ನೋಡ್ರಿ ಅದು.
पहले मैसूर सिल्क नहीं है,
हाँ
ಹ್ಞೂ, ಅವು ಟಿಸ್ಸು ಸೀರೆ ರೀ.
अरे बाप ये पानी
हाँ अरे
लेकिन ये प्लेन
ಅವು ನೋಡಪ್ಪ, ಕಡಿ ತೆಗ್ದು ಒಂದು ಸೀರೆ ಹೆಂಗೆ ಅದ ನೋಡ್ರಿ, ಎಷ್ಟು
वो खाली चला
आपा।
ಸ್ಮೂತ್ ಅದ ನೋಡ್ರಿ ಸೀರೆ. ಇವು ಕಾಟನ್, ಪ್ಯೂರ್ ಕಾಟನ್ ರೀ ಇದು, ಸುಮ್ಮನೆ ಹಿಡ್ಕೊಂಡಲ್ರಿ.
अरे वो कौन सा प्लेन नहीं,
ಇದ್ರೆ
ಹ್ಞೂ, ಅವು ಸೀರೆ ಅದು ಕಾಟನ್ ರೀ ನೀವು ಹಿಡ್ಕೊಂಡದ್ದು.
ये बहुत अच्छा है ले ये
ಇದು ಕಾಟನ್ ಸುಮನ.
ಹ್ಞೂ,
ट्रेंड है ये वो
ये सब प्लेन रहते पर ऐसा घेरी घेरी अच्छा लगता नहीं। दूसरा देखो मैसूर सिल्क के अंदर भी वो दिखा मुझे।
अरे प्लेन है
ಪಾನಿ ಬ್ಯಾಸದ ಮುಡ್ದೆ ಗಿಡ್ದೆ ಹೋದೇನ.
प्लेन तो नहीं लेने
ಇಲ್ಲ ಇಲ್ಲ ಇಲ್ಲ, ಏನಾಗಲ್ಲ ನೋಡ್ರಿ ಅವು.
नहीं कुछ भी नहीं है
अम्मी मुझे मत
ಏನೇನು ಆಗ್ಲಾರಂತ ಸೀರೆ ನೋಡ್ರಿ ಅವು.
सेम नहीं
ಇನ್ನೂ ಡೆಲಿವರಿನೂ ಅದ ನೋಡ್ರಿ ಕಾಟನ್ ರೀ, ಅಲ್ಲಿ ನಿಮ್ಮ ಕಡೆ ಅದ ನೋಡ್ರಿ ಡೈಲಿ ವೇರಿನ್ ರೀ ಅವು.
सेम मस्त ये भारी है वो।
ಇದು ಮೆತ್ತಗ ನೋಡ್ರಿ ಅವು.
ಮೆತ್ತಗದವಲ್ಲ.
ಏ ಚಾ ಬನಾ ರೀ ಪಜ್ಜರ ಪುನ್ಕೋ.
ಬ್ಯಾಡ್ರಿಪ್ಪ, ಬ್ಯಾಡ ಬ್ಯಾಡ, ಕುಡಿದು ಬಂದೇವ ಅಲ್ಲೇ.
ಏ ಚಾ ಕುಡಿ ಅಂತ ಹೇಳ್ರಿ.
अम्मी।
ಅಲ್ಲಿ ಅಂಗಡಿ ಕಡೆ ಕುಡಿದ್ರನ?
ಇದ
ಹ್ಞೂ, ನಾನು ಚಾ ನಿಮ್ಮ ಚಾ ಕೊಟ್ಟು ನಾನು ಮತ್ತೆ ತರಕಾರಿ ಹೋಗಿದ್ದೆ ರೀಪ.
ಕಡಿಮೆ ಪೆಲ್ಲ ಕೊಟ್ಟಿದ್ದೇನೆ.
ಉಳ್ಳಾಗಡ್ಡಿ ಇದ್ದಿಲ್ಲ ಏನಿಲ್ಲ ರೀ.
नीली लेक
ले छोड़ सानी, तुझे कौन सा मिले?
ಹೋಯ್ತು. ಏ ಅದು ಚಂದ ಐತೆ ನೋಡು ಸಾನಿ, ಅದು ಅದು ಮಸ್ತ್ ಐತಿ.
हाँ
ಕೈಯಾಗ ಹಿಡಿದ್ರೆ ಇದಾಗೈತದ ಅಂತ ಸೀರೆ.
ಇದು ಪ್ಲೇನ್ ಇರ್ಬೇಕಾಗಿತ್ತು.
ಈಗ ಅಂಥ ಟ್ರೆಂಡ್ ಬಂದು ಮತ್ತೆ ಈಕೆ ಪ್ಲೇನ್ ಹುಡ್ಕಾಕತ್ತ. ಪ್ಲೇನ್ ಆದ್ರೆ ನಾವು ತೊಗೊಂಡಿವಲ್ಲ ಜೇರನ್ ಮದುವೆಗೆ ಹಂಗೆ ಕಾಣ್ತಾವ ನೋಡು. ಇವು ಗೆರೆ ಗೆರೆ ಇದು ಚಂದ ಅದಾವ.
ಯಾವ ಚಲೋ ಅದಾವ್ರಿ. तेरा मजलिस भी क्या आते कुछ है
ಬಿಡ್ರಿ, ನೀವ್ ಹೆಂಗ್ ಹಾಕ್ತೀರಿ ನೀವು?
नहीं
ಇನ್ನೊಂದು ಸಣ್ಣ ಬಳಿದಿತ್ತಲ್ರಿ, ಅದು ಗನ ಚೆನ್ನಾಗೈತ್ರಿ. ಇದ್ರಾಗ ಸಣ್ಣ ಬಳಿದ ಹೋತ್ರಿ ಅದು.
ಎಲ್ಲದಾರ ಹೋತೇನ್ರಿ?
ಹ್ಞೂ, ಅದು ಹೋತು. ಪಿಂಕ್ ಕಲರ್ ಇತ್ತು ಇದ್ರೊಳಗೆ, ಮಸ್ತ್ ಇತ್ರಿ ಅದು, ಅದು ಹೋತ್ರಿ.
ಹ್ಞೂ,
ಈಗ ಇದ್ರಾಗ ಇದು ಒಂದು ಚಾಕ್ಲೇಟ್ ಐತಿ ನೋಡ್ರಿ, ಎಷ್ಟು ಐತಿ ನೋಡ್ರಿ ಅದು.
ಹೌದು ನೋಡ್ರಿ, ಚಲೋ ಅದಾವ ಇವು, ಇವು ಮಸ್ತ್ ಅದಾವ್ರಿ.
ये साड़ी कर ले।
ಅದು ಒಂದು ಐತಿ, ಇದೊಂದು ಐತ್ರಿ. ಈಗ ಎರಡು ಅದಾವ್ರಿ,
ಹ್ಞೂ ಹ್ಞೂ, ಚಲೋ ಅದಾವ.
ಏ ಹಸರ್ದು ಒಂದು.
ಎರಡು ಸೀರೆ ಅದಾವ್ರಿ.
ಇಂಥವು ಹೋಗ್ಯಾವನ?
ಹ್ಞೂ, ಹೋದ್ರಿ ಅವು. ಇನ್ನು ಮೂರು ಅದಾವ್ರಿ ಅವು ಅಷ್ಟ.
अभी तीन है
ಕಾಯವ.
ಅಲ್ಲಿ ಹೊರಗೆ ಅದಾವ್ರಿ,
बाहर है क्या वो?
इसमें नहीं ये तो मम्मी कहीं साड़ी.
ಹೊರಗದ ಹೊರಗದ ಹೊರಗದವ್ರಿ ನೋಡಿ. ಹೆಂಗೈತಿ ನೋಡ್ರಿ ಅದು ಸೀರೆ, ಮಸ್ತ್ ಐತ್ರಿ ಅದು.
ओवन ओवन
ಕಾಟನ್ ಸೀರೆ ಇವು, ಡೈಲಿ ವೇರಿನು ನೋಡ್ರಿ ಇವು.
ಇವನ್ರಿ ಚಲೋ ಅದ ನೋಡ್ರಿ.
ಹ್ಞೂ, ಇವು. ಹ್ಞೂ ರೀ, ಎರಡು ಥರ ಕಾಟನ್ ತೊಗೊಂಬಂದಿವಪ್ಪ ಇವು ನಾವು.
ಹ್ಞೂ
ಹೆಂಗದ ನೋಡಪ್ಪ ಇವು ಸೀರೆ.
ಹ್ಞೂ, ಇದು ಶರಾಗಿಂದು ಚಲೋ ಅದ.
ಹ್ಞೂ, ಹೆಂಗದ ಸುಮ್ಮನೆ ಮಸ್ತ್ ಅದದಿಲ್ಲ.
ಮಸ್ತ್ ಅದಾವಪ್ಪ.
ಹ್ಞೂ ಹಾಂ, ಇದು
ಇದು ಶರಾಗ್ ನೋಡಿ ಸುಮನ್.
ಇದು ಸೇರಗಿದೆ.
ಸರಿಯಾಗ್ರಿ.
ಹ್ಞೂ
ಅದು ದಡಿ ಬಂದಂಥದ ಬ್ಲೌಸ್ ಬಂದಿರತ್ರಿ.
ಉಟ್ಕೊಂಡ್ರೆ ಅಷ್ಟು ಲುಕ್ ಕಾಣಿಸ್ತಾವ, ಮಸ್ತ್ ಕುಂದಿರ್ತಾವ್ರಿ.
ಹ್ಞೂ, ಹೌದು, ಮಸ್ತ್ ಕಾಣ್ತವೆ.
ಬ್ಲೌಸ್ ಒಂದು ತೋರಿಸ್ರಲ್ಲ, ಇಲ್ಲಿರ್ಬೇಕು ಬ್ಲೌಸ್.
ಎಲ್ಲೈತೆ?
ಹ್ಞೂ, ಇಲ್ಲಿ ಬ್ಲೌಸ್ ಐತೆ ನೋಡ್ರಿ,
ಇದೆ ಇದೆ ಇದೆ.
ಎಲ್ಲ. ಹ್ಞೂ, ಹೌದು.
ಅಲ್ಲೈತೆ ನೋಡ್ರಿ ಬ್ಲೌಸ್ ರೀ ಅದು.
ये सना अपन नाचे का
ಆ ಥರ ಬ್ಲೌಸ್ ಬಂದಿರ್ತೈತೆ ರೀ.
ಹಿಂಗ್ ಬರ್ತೈತ್ರಿ ಬ್ಲೌಸ್.
ಹ್ಞೂ,
चल कंगार लगी वो क्या हिल्स की मुंह डाली थी।
ಇದ್ರಾಗ ಏನು ಬ್ಲೌಸ್ ಎರಡು ಬಂದವೇನ, ಒಂದೈತೆ ಗೊತ್ತಿಲ್ಲ ರೀ ಇದು.
500।
साठ।
ಟೈಮ್ ನೋಡ್ರಿ ಅಲ್ಲಿ 9:30 ಆತು. ಅಮ್ಮರು ಬಂದ್ರಿ, ಅವರಿಗೆಲ್ಲ ಹಚ್ದವ್ರು ಬರದ್ರೊಳಗೆ ಊಟಕ್ಕೆ ಕೊಟ್ಟೆ ರೀ. ಊಟ ಮಾಡಿದ್ರಿ. ಯಾಕಂದ್ರೆ ಸ್ವಲ್ಪ ಇವತ್ತು ಅಡುಗೆ ಲೇಟ್ ಆಯ್ತು. ರೊಟ್ಟಿ ಇದ್ದವ ನಾವು ಒಗ್ಗರಣೆ ಹಾಕ್ಬಿಟ್ಟಿದ್ದೆ ರೀ. ಇವತ್ತು ರೊಟ್ಟಿ ಗಿಟ್ಟಿ ಏನು ಮಾಡಕ್ಕೆ ಹೋಗಿಲ್ಲ ನಾನು.
ಚಾಕ್ಲೇಟ್ ಸಾರಿ ಕತ್ತೆ ಜನ ಕೂತ್ಗಟ್ಟೆ.
ಉಂಡು ಬಂದ್ರಿ ಮತ್ತು ಅಮ್ಮ ಒಳಗ್ರಿ.
ಚಾಕ್ಲೇಟ್ ಸಾರಿ ಜೀನ್ ಐತಾವ ಇತ್ತಾವ ನೀನು ಆಕರ್ ಬಂದ್ ಸಡಿ ಯಾವ ತಗೊಂಡ್ ಕಿಚಗ.
ಟೈಮ್ ನೋಡ್ರಿ ಅಲ್ಲಿ 9:30 ಆತು. ಅಮ್ಮರು ಬಂದ್ರಿ, ಅವರಿಗೆಲ್ಲ ಹಚ್ದವ್ರು ಬರದ್ರೊಳಗೆ ಊಟಕ್ಕೆ ಕೊಟ್ಟೆ ರೀ. ಊಟ ಮಾಡಿದ್ರಿ. ಯಾಕಂದ್ರೆ ಸ್ವಲ್ಪ ಇವತ್ತು ಅಡುಗೆ ಲೇಟ್ ಆಯ್ತು. ರೊಟ್ಟಿ ಇದ್ದವ ನಾವು ಒಗ್ಗರಣೆ ಹಾಕ್ಬಿಟ್ಟಿದ್ದೆ ರೀ. ಇವತ್ತು ರೊಟ್ಟಿ ಗಿಟ್ಟಿ ಏನು ಮಾಡಕ್ಕೆ ಹೋಗಿಲ್ಲ ನಾನು.
ಚಾಕ್ಲೇಟ್ ಸಾರಿ ಕತ್ತೆ ಜನ ಕೂತ್ಗಟ್ಟೆ.
ಉಂಡು ಬಂದ್ರಿ ಮತ್ತು ಅಮ್ಮ ಒಳಗ್ರಿ.
ಮತ್ತು ಫ್ರೆಂಡ್ಸ್, ನಮ್ದಂಕರ ಎಲ್ಲಾರ್ದು ಊಟ ಆತ. ಊಟ ಮಾಡಿ ಮ್ಯಾಗ ಬಂದಿದ್ವಿ. ಸ್ವಲ್ಪ ವಿಡಿಯೋದೆಲ್ಲ ಎಡಿಟ್ ಮಾಡಬೇಕಲ್ಲ, ಹಾಗಾಗಿ ನಮಗೆ ಮತ್ತೆ ಸೀರೆ ಬೇಕು ಅಂತ ಹೇಳಿದ್ರೆ ಕಮ್ಯುನಿಕೇಷನ್ ಒಳಗೆ ಸಿಕ್ಕೇ ಸಿಗ್ತೈತ್ರಿ. ಎಲ್ಲರೂ ಕಮೆಂಟ್ ಮಾಡತ್ತಿದ್ರಲ್ರಿ, ಬರ್ತಾ ಬರ್ತಾ ವ್ಲಾಗ್ ಹೋಗಿ ಸ್ಯಾರಿ ವ್ಲಾಗ್ ಆಗತ್ತಿದ್ವಿ ಅಂತೇಳಿ. ಹಾಗಾಗಿ ಒಂದು ಸ್ವಲ್ಪ ಕಡಿಮೆನ ಮಾಡಿಬಿಟ್ಟಿದ್ದೀವಿ ನಾವು. ಸ್ಯಾರಿ ಇದ್ರೊಳಗೆ ಸ್ವಲ್ಪ ಸಣ್ಣ ಸಣ್ಣ ಕ್ಲಿಪ್ ತೊಗೊತೀವಿ, ತೊಗೋಬೇಕ್ರಿ.
ಹ್ಞೂ, ಮತ್ತೆ ತಗೋಬೇಕಲ್ಲಮ್ಮ. ಹ್ಞೂ.
ಮತ್ತು ಸಬ್ಸ್ಕ್ರೈಬರ್ ಅಲ್ರಿಪ್ಪ ನಮಗೆ ಇವಾಗ ಎಲ್ಲ. ಮತ್ತು ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಾಗೂ ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡತ್ತಿದ್ರೆ Please Subscribe ಮಾಡ್ಕೊರಿ, ಸ್ಕಿಪ್ ಮಾಡಬೇಡ್ರಿ, ಪೂರ್ತಿ ವಿಡಿಯೋ ನೋಡಿರಿ. ಮತ್ತು ಸಿಗೋಣ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ. Okay, take care, bye.